Super star Rajinikanth ಹೆಸರು ಗೊತ್ತಿಲ್ಲದೆ ಇರೋರೇ ಇಲ್ಲ. ಸಿನಿಮಾದಲ್ಲಿ ರಜನಿ ಸಿಗರೆಟ್ ಸೇದುವ ಭಂಗಿಯಂತೂ ಅಬ್ಬಾ ಎಷ್ಟೊಂದು ಜನಪ್ರಿಯವಾಗಿತ್ತು. ಆ ಕಾಲದಿಂದ ಈ ಕಾಲದವರೆಗೂ ರಜನಿ ಅಂದ್ರೇ ಫೇಮಸ್ಸು. ಇತ್ತೀಚಿನ ದಿನಗಳಲ್ಲಿ ರಾಜಕೀಯಕ್ಕೆ ರಜನಿ ಎಂಟ್ರಿ ಕೊಡುತ್ತಾರೆ. ಸಪರೇಟ್ ಪಕ್ಷದ ಮೂಲಕ ಅಖಾಡಕ್ಕಿಳಿದು ತಮಿಳುನಾಡಿನಲ್ಲಿ ಹೊಸ ಸಂಚಲನ ಆಡ್ತಾರೆ ಎಂಬ ಸುದ್ದಿಯಾಗಿತ್ತು. ಅನಾರೋಗ್ಯದ ನಿಮಿತ್ತ ಆಸ್ಪತ್ರೆ ಸೇರಿದ ರಜನಿ ಡಿಸ್ಚಾರ್ಜ್ ಆದ ಮೇಲೆ ರಾಜಕೀಯದತ್ತ ಈ ಬಾರಿ ಹೆಜ್ಜೆ ಇಡಲಿಲ್ಲ ಅಂತ ಸ್ಪಷ್ಟಪಡಿಸಿದರು. ಇದು ಅದೆಷ್ಟೋ ಅಭಿಮಾನಿಗಳಿಗೆ ನಿರಾಸೆಯುಂಟು ಮಾಡಿದ್ದು ಹೌದು. ಇನ್ನು ರಜನಿಗೆ ಹಣ ಹಾಕಲು ಪ್ರೊಡ್ಯೂಸರ್ ಕಾಯ್ತಾ ಇರ್ತಾರೆ. ಪ್ರೇಕ್ಷಕರು ತೆರೆ ಮೇಲೆ ಸೂಪರ್ ಸ್ಟಾರ್ ನೋಡಲು ಹಾತೊರೆಯುತ್ತಾರೆ. ಆದರೆ ಈ ಸೂಪರ್ ಸ್ಟಾರ್ ಮನಸ್ಸಿನಲ್ಲಿಯೂ ಒಂದು ಮಾಸದ ನೋವಿದೆ, ದುಃಖದ ಕಥೆ ಇದೆ. ರಜನಿಯ ಅವ್ಯತೆ ಕಥೆಯನ್ನು ನಾವು ನಿಮಗೆ ಹೇಳ್ತೀವಿ, ಕೇಳಿ. ಹೌದು, ಆರಂಭದ ದಿನಗಳಲ್ಲಿ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದ ರಜನಿ ಅವರು ಆಗಿನ್ನೂ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದರು. ಒಂದು ದಿನ ಬಸ್ಸಲ್ಲಿ ಒಬ್ಬಳು ಸುಂದರವಾದ ಹುಡುಗಿಯನ್ನು ರಜನಿ ಕಾಣ್ತಾರೆ. ಕಂಡ ತಕ್ಷಣ ಪ್ರೇಮ ಹುಟ್ಟಲಿಲ್ಲ, ಬದಲಿಗೆ ಆ ಹುಡುಗಿಗೆ ರಜನಿ ಅವರಿಗೆ ಕಿರಿಕಾಗುತ್ತೆ. ಅಂದ ಹಾಗೆ ಆ ಹುಡುಗಿಯ ಹೆಸರು ನಿರ್ಮಲಾ. ನಿರ್ಮಲಾ ಬಸ್ ಹತ್ತಿದ ತಕ್ಷಣವೇ ಬಸ್ ನಿಲ್ಲಿಸಿ ಅಂತ ಕೂಗಲು ಶುರು ಮಾಡ್ತಾರಂತೆ. ಕಾರಣ, ಆಕೆ ಹತ್ತಬೇಕಿದ್ದ ಬಸ್ಸೇ ಬೇರೆ, ಆಕೆ ಹತ್ತಿದ್ದ ಬಸ್ಸೇ ಬೇರೆ, ತಾನು ಹೋಗಬೇಕಾಗಿದ್ದ ಜಾಗಕ್ಕೆ ಈ ಬಸ್ ಹೋಗಲ್ಲ, ಬಸ್ ನಿಲ್ಲಿಸಿ ಅಂತ rajanikanth ಅವರ ಬಳಿ ಕೇಳ್ಕೊಳ್ತಾರೆ. ಆಗ ಸಿಟ್ಟಾದ ರಜನಿ ಬಸ್ ಹತ್ತುವ ಮುನ್ನ ನೋಡಿಕೊಂಡು ಬಸ್ ಹತ್ತೋಕೆ ಆಗಲ್ವಾ, ನಿಮ್ಮಿಂದ ಎಲ್ಲರ ಸಮಯ ವ್ಯರ್ಥ ಆಯಿತು ಅಂತ ಸ್ವಲ್ಪ ರೂಡಾಗಿಯೇ ಮಾತಾಡ್ತಾರಂತೆ. ರಜಿ ಮಾತಿನಿಂದ ಬೇಸರಗೊಂಡ ನಿರ್ಮಲಾ ಮರು ಮಾತನಾಡದೆ ಬಸ್ ಇಳಿದು ಹೋಗ್ತಾರೆ. ಹೀಗೆ ಮೊದಲ ಭೇಟಿಯಲ್ಲೇ ಕಿತ್ತಾಡಿಕೊಳ್ಳುವ ಇವರಿಬ್ಬರು ದಿನವೂ ಮುಖಾಮುಖಿಯಾಗ್ತಿದ್ರಂತೆ. ಯಾಕಂದ್ರೆ rajanikanth ಅವರು ಕೆಲಸ ಮಾಡ್ತಿದ್ದ ಬಸ್ ನಿರ್ಮಲಾ ಅವರ ಮನೆ ದಾರಿಯಲ್ಲೇ ಹೋಗುತ್ತಿತ್ತು. ಹೀಗೆ ಒಂದಿನ ನಿರ್ಮಲಾ ಅವರು ಎದುರು ಬಂದಾಗ ರಜನಿ ಕ್ಷಮೆ ಕೇಳ್ತಾರೆ. ಆ ದಿನ ನಾನು ಒರಟಾಗಿ ಮಾತನಾಡಿದೆ, ಕ್ಷಮಿಸಿ ಅಂತಾರೆ. ತದನಂತರ ಇವರಿಬ್ಬರು ಒಳ್ಳೆಯ ಸ್ನೇಹಿತರಾಗ್ತಾರೆ. ಸ್ನೇಹ ಪ್ರೀತಿಯಾಗಿ ಬದಲಾಗಲು ಹೆಚ್ಚು ದಿನ ಏನೂ ಬೇಕಾಗಿರಲಿಲ್ಲ. ಹೀಗೆ ನವ ಜೋಡಿಗಳು ಕಾಲ ಕಳೀತಾ ಇರ್ತಾರೆ. ಆಗ ಒಂದು ದಿನ ರಜನಿ ಅವರು ತಾನು ಅಭಿನಯಿಸಿದ ನಾಟಕ ನೋಡಲು ನಿರ್ಮಲಾ ಅವರನ್ನ ಕರೀತಾರೆ. ರಜನಿ ಅಭಿನಯ ನೋಡಿ ಮೂಕ ವಿಸ್ಮಿತರಾದ ನಿರ್ಮಲಾ ನೀನು ಅಭಿನಯವನ್ನು ಮುಂದುವರಿಸುವಂತ ಪ್ರೋತ್ಸಾಹ ಮಾಡ್ತಾರೆ. ಅದಕ್ಕೆ ರಜನಿ ಅಭಿನಯಿಸಲು ಅಭ್ಯಂತರ ಇಲ್ಲ, ಆದರೆ ಅಭಿನಯ ತರಗತಿ ಹೋಗಿ ನಂತರ ಸಿನಿಮಾಗಳಲ್ಲಿ ಅಭಿನಯಿಸಿದರೆ ಒಳ್ಳೆಯದು, ಆದರೆ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಲು ನನ್ನ ಬಳಿ ಹಣವಿಲ್ಲ ಅಂತಾರೆ. ಆಗ ನಿರ್ಮಲಾ ಹಿಂದು ಮುಂದೆ ನೋಡದೆ ತನ್ನ ಬಳಿ ಇದ್ದ ಕಾಲೇಜು ಫೀಸಿನ ಹಣ ಕೊಟ್ಟು ರಜನಿ ಅವರನ್ನು ಅಭಿನಯ ಕಲಿಯಕ್ಕೆ ಮದ್ರಾಸ್ಗೆ ಕಳಿಸ್ತಾರೆ. ನಂತರ ಒಳ್ಳೆಯ ಅವಕಾಶಗಳು ರಜನಿಯನ್ನು ಹುಡುಕಿಕೊಂಡು ಬರಲಿಕ್ಕೆ ಶುರುವಾಗುತ್ತೆ. ಆಗ ರಜನಿ ತನ್ನನ್ನು ಈ ಸ್ಥಾನಕ್ಕೆ ಬರುವಂತೆ ಮಾಡಿದ ನಿರ್ಮಲಾ ಅವರನ್ನು ಹುಡುಕಿಕೊಂಡು ಬೆಂಗಳೂರಿಗೆ ಬರ್ತಾರೆ. ಅಷ್ಟರಾಗಲೇ ನಿರ್ಮಲಾ ಅವರ ಕುಟುಂಬ ಮನೆ ಖಾಲಿ ಮಾಡಿ ಬೇರೆ ಕಡೆ ಹೋಗ್ತಾರೆ. ಎಷ್ಟು ದಿನ ಊಟ ತಿಂಡಿ ಬಿಟ್ಟು ದಿನಗಟ್ಟಲೆ ಹುಡುಕಿದ್ರೂ ರಜನಿಗೆ ನಿರ್ಮಲಾ ಸಿಗಲೇ ಇಲ್ಲ. ಮೊಗ್ಗಾಗಿ ಅರಳುತ್ತಿದ್ದ ಪ್ರೇಮಕತೆ ಅರಳುವ ಮುನ್ನವೇ ಮುಕ್ತಾಯವಾಗುತ್ತೆ. ಇದರಿಂದ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ರಜನಿ ಕುಗ್ಗಿ ಹೋಗ್ತಾರೆ. ನಂತರ ಸ್ನೇಹಿತರು ನಿರಂತರವಾಗಿ ಪ್ರೋತ್ಸಾಹ ಕೊಟ್ಟು ರಜನಿಯನ್ನು ಆ ದುಃಖದಿಂದ ಹೊರಬರುವಂತೆ ಮಾಡ್ತಾರೆ. ಈ ಎಲ್ಲ ಕಥೆಯನ್ನು ರಜನಿ ಆಪ್ತ ಸ್ನೇಹಿತ ದೇವನ್ ಬಿಚ್ಚಿಟ್ಟಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಈಗಲೂ ರಜನಿ ಬೇರೆ ಬೇರೆ ಕಡೆ ಪ್ರಯಾಣ ಮಾಡುವಾಗ ತನ್ನ ಮೊದಲ ಪ್ರೇಮವನ್ನು ಹುಡುಕ್ತಾರಂತೆ. ನಿರ್ಮಲಾ ಸಿಗಬಹುದೇನೋ ಅನ್ನೋ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದಾರೆ. ಸ್ನೇಹಿತರೆ, ಸೂಪರ್ ಸ್ಟಾರ್ rajanikanth ಅವರ ಈ ಪ್ರೇಮ ಕಥೆಯ ಬಗ್ಗೆ ನಿಮಗೇನಂತ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.